Hi all, welcome back to my channel Megha vlogs Kannada. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆಫ್ಟರ್ ಎ ಲಾಂಗ್ ಟೈಮ್ ಇವತ್ತು ಒಂದು ವ್ಲಾಗ್ನ ಮಾಡೋಣ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೇನು ಪ್ರೀ ಪ್ರಿಪ್ರೇಷನ್ಸ್ ಏನೂ ಇರಲಿಲ್ಲ. ಸೊ ಹಾಗಾಗಿ ಜಸ್ಟ್ ಹಾಗೆ ಒಂದು ರ್ಯಾಂಡಮ್ ವ್ಲಾಗಾಗಿ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಬಟ್ ಇದರಲ್ಲಂತೂ ತುಂಬಾ ಟ್ವಿಸ್ಟ್ಸ್ ಇದೆ. ಇವತ್ತಿನ ದಿನ ಹನುಮ ಜಯಂತಿ ಇತ್ತು. ಇಶಾ ಇವತ್ತೇ ಹುಟ್ಟಿದ, ಅಂದರೆ ಹನುಮ ಜಯಂತಿ ದಿನ ಹುಟ್ಟಿದ್ದು. ಸೊ ಹಾಗಾಗಿ ಸ್ವಲ್ಪ ಸ್ಪೆಷಲ್ ಹನುಮ ಜಯಂತಿ ನಮಗೆ. ಬಂದು ದೇವಸ್ಥಾನದಲ್ಲಿ ಪೂಜೆಗೆಲ್ಲ ಕೊಟ್ಟು ವೀಳ್ಯದೆಲೆ ಹಾರ ಕೂಡ ಮಾಡಿದ್ದೆ ದೇವರಿಗೋಸ್ಕರ. ಎಲ್ಲ ದೇವರಿಗೆ ಕೊಟ್ಟು ಪೂಜೆ ಸಾಮಗ್ರಿಗಳೆಲ್ಲ ಕೊಟ್ಟು ಪೂಜೆ ಮಾಡಿಸ್ತಾ ಇದ್ವಿ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ನಮ್ಮೂರಿನ ಆಂಜನೇಯ ಸ್ವಾಮಿ ಅಂದರೆ ಕೇಳಲೇಬೇಕಾ, ತುಂಬಾ ಚೆನ್ನಾಗೇ ಆಗಿತ್ತು. ದೇವಸ್ಥಾನದಲ್ಲಿ ತೀರ್ಥ ಪ್ರಸಾದ ವಿನಿಯೋಗ ಕೂಡ ನಡೀತಾ ಇತ್ತು. ತುಂಬಾ ಚೆನ್ನಾಗಿ ಮಾಡಿತ್ತು ಈ ದಿನ ಹನುಮ ಜಯಂತಿ. ಇಶಂದು ಬರ್ಡೇ ಬೇರೆ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅವಳಿಗೆ ಹನುಮ ಜಯಂತಿ ದಿನ ಈಗ ಫೋರ್ ಇಯರ್ಸ್ ಆಗಿದೆ. ಎಷ್ಟು ಬೇಗ ಫೋರ್ ಇಯರ್ಸ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿಂದ್ಕೊಂಡು ಮನೆಗೆ ಹೋದ್ವಿ. ಆಂಟಿ ಫೋನ್ ಮಾಡಿದರು, ನೆಕ್ಸ್ಟ್ ಡೇ Thiruvannamalaiಗೆ ಹೋಗ್ತಾ ಇದ್ದೀವಿ ಗಿರಿ ಪ್ರದಕ್ಷಿಣೆಗೆ, ಬರ್ತೀಯಾ ಅಂತ ಹೇಳಿ ಈವ್ನಿಂಗು. ಸೊ ಹಾಗಾಗಿ ಸರಿ ಅಂತ ಈವ್ನಿಂಗ್ ಸಡನ್ ಪ್ಲ್ಯಾನ್ ಅಂತ ಹೇಳಿ ಫಿಕ್ಸ್ ಮಾಡಿಕೊಂಡು ಅರ್ಲಿ ಮಾರ್ನಿಂಗ್ ಹೊರಟ್ವಿ. ಲೆವೆನ್ ಓ ಕ್ಲಾಕ್ಗೆ ಬಸ್ ಮಾಡಿದರು ಅವ್ರ ಊರಿಂದ Thiruvannamalaiಗೆ ಅಂತ ಹೇಳಿ. ಸೊ ಹಾಗಾಗಿ ಅರೌಂಡ್ ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆ ನಾನು ಮನೆ ಬಿಟ್ಟೆ. ಮನೇಲೆಲ್ಲ ಕೆಲಸ ಮುಗಿಸಿ ಕ್ಲೀನಿಂಗ್ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದು. ಮಾ ಬೆಂಗಳೂರಲ್ಲಿ ನೋಡಿದ್ರೆ ಫುಲ್ ಬಿಸಿಲು ಅಂದರೆ ಬಿಸಿಲು ಹಾಗಿತ್ತು ವಾತಾವರಣ. ಇಲ್ಲಿ Thiruvannamalaiಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ಥಂಡಿ ಚಳಿ ಮೋಡ ಕವಿದ ವಾತಾವರಣ ಥರ ಇತ್ತು. ಮಳೆ ಬರೋ ಹಾಗೆ ಕೂಡ ಇತ್ತು. ನಾವು ಏನಕ್ಕೂ ಇರಲಿ ಅಂತ ಹೇಳಿ ಸೇಫ್ಟಿಗೆ ರೈನ್ ಕೋಟ್ಸ್ ತೊಗೊಂಡು ಹೋಗಿದ್ವಿ. ಅದು ತುಂಬಾ ಯೂಸ್ ಆಯಿತು. ಇಲ್ಲಿ ಹೋಗ್ತಾ ಹೋಗ್ತಾ ದಾರಿನಲ್ಲಿ ನೇಚರ್ ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲ ಕಡೆ ಭತ್ತ ಬೆಳೆದಿದ್ರು. ಸೊ ಹಾಗಾಗಿ ಒಂದಷ್ಟು ಕಡೆ ಹಚ್ಚ ಹಸಿರಾಗಿತ್ತು. ಸ್ವಲ್ಪ ಭತ್ತ ಬೆಳೆದಿರೋ ಕಡೆ ಯೆಲ್ಲೋಯಿಶ್ ಆಗಿ ತುಂಬಾ ಚೆನ್ನಾಗಿತ್ತು. ನೀವು ನೋಡ್ಬೋದು ದೂರದಲ್ಲಿರೋ ಬೆಟ್ಟಗಳು ಕಾಣಿಸ್ತಾ ಇದೆಯಲ್ಲ, ಆ ಬೆಟ್ಟಗಳನ್ನೆಲ್ಲ ಮೋಡ ಎಷ್ಟು ಕವಿದ್ಕೊಂಡಿದೆ ಅಂತ ಹೇಳಿ ಫುಲ್ ಕ್ಲೌಡಿ ವೆದರ್. ನಾವು ಇನ್ನೇನು Thiruvannamalaiಗೆ ರೀಚ್ ಆದ್ವಿ. ರೀಚ್ ಆಗ್ತಾ ಆಗ್ತಾ ಊರಿಂದ ಹೊರಗಡೆ ಅಂದರೆ ತಿರುವಣ್ಣಾಮಲೈ ಸ್ಟಾರ್ಟಿಂಗಲ್ಲೇ ಒಂದಷ್ಟು ವೆಹಿಕಲ್ಸ್ನೆಲ್ಲ ಪಾರ್ಕ್ ಮಾಡಿ ಊರಿನ ಒಳಗಡೆ ಹೋಗಿದ್ರು. ಟ್ರಾಫಿಕ್ ಜಾಸ್ತಿ ಆಗುತ್ತೆ ಇವತ್ತು, Thiruvannamalaiಯಿಂದ ಕುಡಿ ಅಂಟಿಸ್ತಾರೆ ಅಂದರೆ ದೀಪ ಅಂಟಿಸ್ತಾರೆ ಅನ್ನೋ ಕಾರಣಕ್ಕೆ ಜಾಸ್ತಿ ಟ್ರಾಫಿಕ್ ಆಗಬಹುದು ಅನ್ನೋ ಚಾನ್ಸಸ್ಸಿಂದ ಪೊಲೀಸ್ ಅವರು ಊರೊಳಗಡೆ ಯಾವುದು ವೆಹಿಕಲ್ಸ್ನ ಬಿಡ್ತಾ ಇರಲಿಲ್ಲ. ಸೊ ಊರಿಂದ ಆಚೆನೇ ಎಲ್ಲ ಕಡೆ ವೆಹಿಕಲ್ಸ್ನ ಪಾರ್ಕ್ ಮಾಡಿದರು. ನೀವು ನೋಡ್ತಾ ಇದ್ದೀರಲ್ಲ, ನಾವೆಷ್ಟು ಬೇಗ ಬಿಟ್ಟಿದ್ರು ನಮಗಿಂತ ಬೇಗ ಎಷ್ಟೋ ಸಾವಿರ ಜನಗಳು ಇಲ್ಲಿ ಬಂದಿದ್ದರು. ಎಲ್ಲಿ ನೋಡು ಊರಿಂದ ಹೊರಗಡೆ ಪಾರ್ಕಿಂಗು, ಎಲ್ಲಿ ಗಾ ಖಾಲಿ ಬೈಲು ಎಲ್ಲೇ ಕಾಣಿಸಿದ್ರು ಅಲ್ಲೆಲ್ಲ ಗಾಡಿನ ಪಾರ್ಕ್ ಮಾಡಿದರು. ಸರಿ ಅಂತ ಹೇಳಿ ನಾವು ಇಲ್ಲಿ ಒಂದು ಲೇಔಟ್ ಇತ್ತು, ಜಯಲಕ್ಷ್ಮಿ ಲೇಔಟ್ ಅಂತ ಹೇಳಿ, ಇಲ್ಲಿ ನಮ್ಮ ಬಸ್ನ ಪಾರ್ಕ್ ಮಾಡಿ ಅಲ್ಲಿಂದ ಆಟೋ ತಗೊಂಡು ನಾವು ಮೇನ್ ಗೋಪುರ ಏನಿದೆ Thiruvannamalai ರಾಜಗೋಪುರ, ಅಲ್ಲಿಗೆ ಡ್ರಾಪ್ ಮಾಡಿಸ್ಕೊಂಡ್ವಿ. ಈ ಮಮ್ಮಿ ಡ್ಯಾಡಿ ಸರ್ಕಲ್ ಅಂತ ಒಂದು ಸಿಗುತ್ತೆ Thiruvannamalaiಲಿ, ಅದೊಂದು ಸ್ವಲ್ಪ ಸೆಂಟರ್ ಆಫ್ ಪ್ಲೇಸ್ ಅಂತ ಹೇಳ್ಬೋದು. ಯಾರೆಲ್ಲೇ ತಪ್ಪಿದ್ರೂ ಅಲ್ಲಿಗೆ ಬಂದರೆ ಸಿಗ್ತಾರೆ ಅಂತ ಹೇಳಿ ಆ ಸರ್ಕಲ್ಗೆ ಬಂದು ಅಲ್ಲಿಂದ ಒಂದು ಸ್ವಲ್ಪ ಒಳಗಡೆ ಬಂದರೆ ರಾಜಗೋಪುರ ಸಿಗುತ್ತೆ. ಸೊ ಹಾಗಾಗಿ ನಾವು ಅಲ್ಲಿಗೆ ಬರೋಣ ಅಂತ ಹೇಳಿ ಆಟೋ ಮಾಡಿಕೊಂಡು ಇಲ್ಲಿಗೆ ಬಂದ್ವಿ. ಆಟೋದವರು per head hundred rupees charge ಮಾಡ್ತಾರೆ. ಸ್ವಲ್ಪ ಬಾರ್ಗೇನ್ ಮಾಡಬೇಕು, ಬಾರ್ಗೇನ್ ಮಾಡಿದ್ರೆ ಫಿಫ್ಟಿ ರುಪೀಸ್ಗೆ ಕೂಡ ಬರ್ತಾರೆ. ಇಲ್ಲಿ ಹೊರಗಿನ ಈ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಬಸ್ಸಸ್ ಆಗಲಿ ಅಥವಾ ಹೊರಗಿನಿಂದ ಬರೋ ವೆಹಿಕಲ್ಸ್, ಕಾರ್ಸ್ ಆಗಿರ್ಬೋದು, ಈ ಕ್ಯಾಬ್ಸ್ ಆಗಿರ್ಬೋದು, ಅದನ್ನೆಲ್ಲ ಯಾವುದೂ ಅಲೋ ಮಾಡ್ತಿರ್ಲಿಲ್ಲ. ಜಸ್ಟ್ ಈ ಲೋಕಲ್ ವೆಹಿಕಲ್ಸ್ ಬಿಟ್ಟರೆ ಈ ಆಟೋ ರಿಕ್ಷಾಸ್ ಏನಿದೆ ಇದನ್ನು ಮಾತ್ರ ಅಲೋ ಮಾಡ್ತಿದ್ರು ಊರಿನ ಒಳಗಡೆ. ಸೊ ಹಾಗಾಗಿ ಯಾರಾದರೂ ಟ್ರಾವೆಲ್ ಮಾಡೋರಿದ್ದರೆ ಈ ತ್ರೀ ಡೇಸ್ ಏನಿದೆ, ನಿನ್ನೆ ಇವತ್ತು ಹಾಗೆ ನಾಳೆ ಲಾಸ್ಟ್ ಇರುತ್ತೆ. ಈ ಮೂರು ದಿನ ತುಂಬಾ ಜನ ಜಾತ್ರೆ ಇರುತ್ತೆ. ಈ ಗಿರಿ ಪ್ರದಕ್ಷಿಣೆಗೆ ಇವತ್ತೇ ಅವತ್ತೇ ಪ್ರದಕ್ಷಿಣೆ ಮಾಡಬೇಕು ಅನ್ನೋ ಥರ ಏನೂ ಇಲ್ಲ, ಯಾವತ್ತು ಬೇಕಾದರೂ ಗಿರಿ ಪ್ರದಕ್ಷಿಣೆ ಮಾಡ್ಬೋದು. ಬಟ್ ಒಂದು ಸ್ವಲ್ಪ ಎಕ್ಸ್ಟ್ರಾ ಅನ್ನೋದಂದರೆ ಪೌರ್ಣಮಿ ದಿನ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ. ಪೌರ್ಣಮಿ ದಿನ ಮಾಡಿದ್ರೆ ತುಂಬಾ ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ ಆದಷ್ಟು ಎಲ್ಲ ಜನ ಪೌರ್ಣಮಿ ದಿನವೇ ಬರ್ತಾರೆ. ನಾವು ಕೂಡ ಪೌರ್ಣಮಿ ದಿನವೇ ಬಂದಿದ್ವಿ. ಇವತ್ತಿನ ದಿನವೇ ಇಲ್ಲಿ ಕುಡಿ ಅಂಟಿಸೋದ್ರಿಂದ, ಅಂದರೆ ದೀಪ ಅಂಟಿಸೋದ್ರಿಂದ ಇವತ್ತು ಹೋದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿ ಬಂದ್ವಿ. ನೋಡಿ, ಇಲ್ಲಿ ಒಬ್ಬರು ಆಂಟಿ ಕಾಣಿಸ್ತಾರೆ, ನೀವು ಅವ್ರನ್ನ ನೋಡ್ಕೊಳ್ಳಿ. ಅದು ಏನಾಯಿತು ಸ್ಟೋರಿ ಅಂತ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ದೇವ್ರದ್ದು ಗಿರಿ ಪ್ರದಕ್ಷಿಣೆ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಅಲ್ಲಲ್ಲಲ್ಲಿ ಬೋರ್ಡೆಲ್ಲ ಹಾಕಿದ್ದಾರೆ. ಬೋರ್ಡ್ ಹಾಕಿ ಯಾವ ವೇನಲ್ಲಿ ಹೋಗಬೇಕು ಅಂತ ಗೊತ್ತಾಗ, ನಾವು ಅಲ್ಲಿ ಹೋದರೆ ಸಾಕು, ಅಲ್ಲಿರೋ ಜನಗಳು ನಮ್ಮನ್ನೇ ತಳ್ಕೊಂಡು ಹೋಗ್ಬಿಡ್ತಾರೆ. ನಮಗೆಲ್ಲೂ ನಿಂತ್ಕೊಳ್ಳೋಕ್ಕೂ ಕೂಡ ಪುರ್ಸೊತ್ತು ಸಿಗಲ್ಲ. ಇಲ್ಲಿ ತುಂಬಾ ದೇವಸ್ಥಾನಗಳಿದ್ದಾವೆ. ಈ ಯಾವ ದೇವಸ್ಥಾನಗಳಿಗೂ ಇವತ್ತು ಹೋಗೋಕ್ಕಾಗಲ್ಲ, ಯಾಕಂದರೆ ತುಂಬಾ ರಶ್ ಇರುತ್ತೆ. ದೇವಸ್ಥಾನಕ್ಕೆ ಹೋಗಿ ನಂತರ ಗಿರಿ ಪ್ರದಕ್ಷಿಣೆ ಮಾಡಬೇಕು ಅಂದರೆ ಇದಂತೂ ಆಗದೇ ಇರೋ ವಿಷಯ. ಅದು ಪೌರ್ಣಮಿ ದಿನ ಹೋಗ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವೊಂದು ಮೂರ್ನಾಲ್ಕು ದೇವಸ್ಥಾನಗಳಿಗೆ ಹೋದ್ವಿ ಅಷ್ಟೇ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದ್ವಿ. ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ಪ್ರಸಾದ ಕೂಡ ತಗೊಂಡು ನಾವು ನಮ್ಮ ಗಿರಿ ಪ್ರದಕ್ಷಿಣೆ ಮುಂದುವರಿಸಿದ್ವಿ. ಇದಾದಮೇಲೆ ಅರ್ಧನಾರೀಶ್ವರ ದೇವಸ್ಥಾನ ನೋಡ್ಕೊಂಡು ಮುಂದೆ ಬಂದ್ವಿ. ಅರೌಂಡ್ ಸಿಕ್ಸ್ ಸಿಕ್ಸ್ ತರ್ಟಿ ಅಷ್ಟೊತ್ತಿಗೆ ದೇವರ ದೀಪನ ಅದೇ ಬೆಟ್ಟದ ಮೇಲೆ Thiruvannamalai ಕುಡಿ ಏನಿದೆ ಅದನ್ನು ಹತ್ಸಿದ್ರು. ಇದನ್ನು ಹತ್ಸಿದ ತಕ್ಷಣವೇ ಆ ಜನರಲ್ಲಾದ ಖುಷಿ, ಆ ದೇವರನ್ನ ದೇವರ ದೀಪವನ್ನು ಹಚ್ಚಿರೋದನ್ನು ನೋಡಿ ಆದ ಖುಷಿ ಯಾರಿಗೂ ತಡೆಯೋಕೆ ಆಗಲ್ಲ, ಅಷ್ಟು ಖುಷಿ ಆಯಿತು. ನಾವು ಅಷ್ಟು ದೂರ ನಡ್ಕೊಂಡು ಬಂದಿದ್ದೀವಿ, ಅಷ್ಟು ದೂರ ನಡ್ಕೊಂಡು ಬಂದ್ರೂ ಇದೊಂದು ದೀಪ ನೋಡಿದ್ದಕ್ಕೆ ನಮಗೆ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಎಷ್ಟೇ ಕಾಲು ನೋವು ಇದ್ರೂ, ಎಷ್ಟೇ ದೂರ ನಡ್ಕೊಂಡು ಬಂದ್ರೂ ಇದು ದೀಪ ಒಂದು ನೋಡಿ ಅಬ್ಬಾ ಮನಸ್ಸಿಗೆ ಎಷ್ಟು ತೃಪ್ತಿ ಆಯಿತು ಅಂತಂದರೆ, ನೀವು ಕೂಡ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಗೊತ್ತಾಗೋದು. ನಾವು ಎಷ್ಟೇ ಹೇಳ್ಬೋದು, ಎಷ್ಟೇ ಎಕ್ಸ್ಪ್ಲೇನ್ ಮಾಡ್ಬೋದು, ಅದು ಅರ್ಥ ಆಗಲ್ಲ. ನಾವು ಡೈರೆಕ್ಟಾಗಿ ನೋಡಿದವಾಗ ಆಗೋ ಖುಷಿ ಇನ್ನೊಂದು ಇಲ್ಲ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಫುಲ್ಲು ಮೋಡ ಕವಿದ ವಾತಾವರಣ, ಮಳೆ ಬರ್ತಿದ್ರೂ ಕೂಡ ಈ ದೀಪ ಅನ್ನೋದು ಎಷ್ಟು ಚೆನ್ನಾಗಿ ಬೆಳಗ್ತಾ ಇದೆ ಅಂತ ನೀವು ನೋಡ್ಬೋದು. ತುಂಬಾ ಚೆನ್ನಾಗಿತ್ತು. ಇದನ್ನೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಮುಂದೆ ಬಂದ್ವಿ. ನೋಡಿ, ಈ ರೀತಿ ಮಕ್ಕಳ ಕೈಯಲ್ಲಿ ಈ ರೀತಿ ಸರ್ಕಸ್ ಥರ ಮಾಡಿಸಿದ್ದಾರೆ. ಈ ನಾವು ಚಿಕ್ಕ ಮಕ್ಕಳಿದ್ದಾಗ ಈ ಥರ ಎಲ್ಲ ಮಾಡ್ತಿದ್ರು, ಬಟ್ ಇವಾಗ ಇವಾಗ ಇಲ್ಲ ಅಂದ್ಕೊಂಡಿದ್ವಿ. ಬಟ್ ಈಗ ಇದನ್ನೆಲ್ಲ ಕಂಡು ಬಂತು, ಮೂರ್ನಾಲ್ಕು ಕಡೆ ಮಾಡ್ತಾಯಿದ್ರು. ಇದಷ್ಟಾಗಿ ನೆಕ್ಸ್ಟ್ ರಾಜಗೋಪುರದ ಹತ್ರ ಬಂದ್ವಿ. ರಾಜಗೋಪುರದ ಹತ್ರ ಬಂದ ಮೇಲೆ ನಮ್ಮ ಒಂದು ಗಿರಿ ಪ್ರದಕ್ಷಿಣೆ ಏನಿತ್ತು ಇದು ಕಂಪ್ಲೀಟ್ ಆಯಿತು. ತುಂಬಾ ಖುಷಿ ಆಯಿತು. ಎಲ್ಲ ಮುಗಿಸ್ಕೊಂಡು ಇಲ್ಲಿ ರಾಜಗೋಪುರ ಹತ್ರ ಬಂದು ಅಪ್ಪ ಗಿರಿ ಪ್ರದಕ್ಷಿಣೆ ಮುಗೀತಪ್ಪ ಅಂತ ಹೇಳಿ ತುಂಬಾ ಖುಷಿ ಆಯಿತು. ನಮ್ಮ ಟೀಮಲ್ಲಿ ಇಡೀ ಬಸ್ ಟ್ವೆಂಟಿ ಫೋರ್ ಮೆಂಬರ್ಸ್ ಹೋಗಿದ್ದಿದ್ದು. ಈ ಟ್ವೆಂಟಿ ಫೋರ್ ಮೆಂಬರ್ಸಲ್ಲಿ ಯಾರು ಎಲ್ಲಿ ಹೋದರೂ ಗೊತ್ತಿಲ್ಲ. ಎಲ್ಲ ಗಿರಿ ಪ್ರದಕ್ಷಿಣೆ ಮುಗಿಸ್ಕೊಂಡು ಇಲ್ಲಿ ನಾವು ಏನು ಆಟೋ ಹಿಡ್ದಿದ್ವಿ ಅಲ್ಲಿಗೆ ಬನ್ನಿ ಅಂತ ಇನ್ಫಾರ್ಮ್ ಮಾಡಿದರು. ಸೊ ಹಾಗಾಗಿ ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳಿ ಇಲ್ಲಿ ರಾಜಗೋಪುರದ ಹತ್ರ ಬಂದು ದೇವರ ದರ್ಶನ ಮಾಡಿಕೊಂಡು ಹೊರಗಡೆಯಿಂದನೇ ದೇವರನಿಗೆ ನಮಸ್ಕಾರ ಮಾಡಿ ನಾವು ಏನು ಕರ್ಪೂರ ತೊಗೊಂಡು ಹೋಗಿದ್ವಿ ಅದನ್ನು ಅಲ್ಲಿ ದೇವರ ಮುಂದೆ ಹತ್ತಿಸಿ ಅಲ್ಲಿ ನಮಸ್ಕಾರ ಮಾಡಿಕೊಂಡು ನಾವು ಬಂದ್ವಿ. ಇಲ್ಲಿ ಬಂದು ವೆಯ್ಟ್ ಮಾಡ್ತಾಯಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ನಾನು ಎಂಟ್ರೆನ್ಸಲ್ಲಿ ಹೋಗುವಾಗನೇ ಒಂದು ಆಂಟಿನ ನೋಡ್ಕೊಳ್ಳಿ ಇವ್ರನ್ನ ಅಂತ ಹೇಳಿದ್ನಲ್ಲ, ನೀವು ಯಾರೂ ಅಬ್ಸರ್ವ್ ಮಾಡಿಲ್ಲ ಅಂದರೆ ಆ ಕ್ಲಿಪ್ಪಿಂಗ್ನ ಮತ್ತೆ ರಿಪೀಟ್ ಮಾಡ್ತೀನಿ. ಇವರು ಕಳೆದೋಗಿದ್ರು, ನಮ್ಗೆ ಎಷ್ಟು ಹುಡುಕಿದ್ರೂ ಸಿಗಲಿಲ್ಲ. ಅವ್ರ ಹತ್ರ ಫೋನ್ ಕೂಡ ಇರಲಿಲ್ಲ ಕಾಂಟ್ಯಾಕ್ಟ್ ಮಾಡೋಣ ಅಂತ ಅಂದರೆ. ತುಂಬಾ ಹುಡುಕಿದ್ವಿ, ಎಷ್ಟು ಹುಡುಕಿದ್ರೂ ಅವ್ರಿಗೆ ಸಿಗಲಿಲ್ಲ. ಬಟ್ ಅವರು Thiruvannamalaiಗೆ around ten to twenty times ಏನೋ ಬಂದಿದ್ದಾರಂತೆ, ಅಷ್ಟು ಸತಿ ಬಂದಿದ್ದಾರೆ, ಅವ್ರಿಗೆ ಗೊತ್ತಿರುತ್ತೆ ಅಂತ ಹೇಳಿ ನಾವು ರಿಟರ್ನ್ ಮನೆಗೆ ಬಂದ್ವಿ. ರಿಟರ್ನ್ ಮನೆಗೆ ಬಂದ ಮೇಲೆ ನೋಡಿದ್ರೆ ಅವ್ರು ಆಲ್ರೆಡಿ ಮನೆಗೆ ರೀಚ್ ಆಗಿದ್ದರು. ಇದಿಷ್ಟಾಗಿತ್ತು ಇವತ್ತಿನ ತಿರುವಣ್ಣಾಮಲೈ ವ್ಲಾಗ್. ನಿಮಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಈ ಕೂಡಲೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದ್ರಿಂದ ನನ್ನ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much for watching. Keep supporting me and blessing me. Thank you. Bye.